ಹಾಯ್, ಎಲ್ಲ ಹೇಗಿದ್ದೀರಾ? ಆ್ಯಕ್ಚುಲಿ ನಾನು ಇವತ್ತು ವೀಡಿಯೋ ಮಾಡೋದಕ್ಕೆ ಫಸ್ಟು ಈ ವರ್ಷದಲ್ಲಿ ಮೊದಲನೇ ವೀಡಿಯೋ ಇದು. ಅಂದರೆ ಮಿಕ್ಕಿದ್ದೆಲ್ಲ ಬಂದು ಅಪ್ಲೋಡ್ ಮಾಡಿದ್ದೆ, ಅವಾಗವಾಗ ಕ್ಯಾಪ್ಚರ್ ಮಾಡಿರೋದು. ಬಟ್ ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ಮೇಡಮ್ ಮಾಡ್ತಾ ಇಲ್ಲ ವೀಡಿಯೋನ ಅಂತ. ಸೊ ನನಗೂ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಗುರುವಾರ, ಹೊಸ ವರ್ಷದ ನನ್ನ ಮೊದಲನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೊಂದು ಇನ್ಸಿಡೆಂಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತಲೇ ಮಾಡಿದ್ದೀನಿ. ಇದು ರಿಯಲ್ ಟೈಮ್ ಇನ್ಸಿಡೆಂಟು. ಹೆಂಗೆ ಅಂತ ಅಂದರೆ, ನನ್ನ ಲೈಫಲ್ಲಿ ಅದು ಫಸ್ಟು ಟೈಮ್ ನಾನು ನೋಡ್ದಂಗೆ ತುಂಬ ಒಂಥರ ನರ್ವಸ್ನೆಸ್ಸು, ಭಯ ಜಾಸ್ತಿ ಇರುತ್ತೆ ನೋಡಿ. ಏನೋ ಒಂಥರ ರಿಯಲ್ ಟೈಮಲ್ಲೂ ಈ ಥರ ಆಗಬಹುದಾ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ನನಗೆ ನಡೆದಿದ್ದು. ಯಾರು ಬಾಡಿಗೆ ಕೊಟ್ಟಿದ್ದೀರಾ, ಕೊಡ್ಬೇಕು ಅಂದ್ಕೊಂಡಿದ್ದೀರಾ, ಕೊಡ್ತೀರಾ, ಆದಷ್ಟು ಹುಷಾರಾಗಿರಿ. ಹಂಗಂತ ಅಂದರೆ ನಾನು ನಮ್ಮ ಮನೆಯಲ್ಲೂ ಕೂಡ ತುಂಬ ಜನ ಅಂದರೆ ಬಂದು ಬರ್ತಾರೆ ಹೋಗ್ತಾರೆ. ನಾವು ರೆಂಟಿಗೆ ಕೊಟ್ಟಿದ್ದೀವಿ ಮನೇನ, ಇಲ್ಲ ಅಂತ ಹೇಳಲ್ಲ. ತುಂಬ ಒಳ್ಳೆಯವರಿದ್ದಾರೆ, ಎರಡು ಮೂರು ವರ್ಷದಿಂದ ಇದ್ದಾರೆ, ನಾಲ್ಕು ವರ್ಷ ಇದ್ದಾರೆ, ಒಳ್ಳೆಯವರಿದ್ದಾರೆ, ಮನೆಯವ್ರ ಥರನೇ ಇರ್ತಾರೆ. ಎಲ್ರಿಗೂ ಅಲ್ಲ ಹೇಳೋದು, ಒನ್ ಆರ್ ಟೂ ಪರ್ಸೆಂಟ್ ಇರ್ತಾರಲ್ವ, ಅವ್ರಿಗೆ ಕೊಟ್ಟಾಗ ಒನ್ ಒನ್ ಟೈಮು ನಮಗೆ ಅದು ಬ್ಯಾಕ್ ಆಗಿಬಿಡುತ್ತೆ. ಹೆಂಗೆ ಅಂತ ಅಂದರೆ, ನಮ್ಮ ಮನೇಲಿ ಆಲ್ರೆಡಿ ನಾನೊಂದು ಇನ್ಸಿಡೆಂಟ್ ಶೇರ್ ಮಾಡಿದ್ದೆ ಅಂದ್ಕೊತೀನಿ ಲಾಸ್ಟ್ ಇದರಲ್ಲಿ, ಬಾಡಿಗೆ ಕೊಡೋ ಮುನ್ನ ಎಚ್ಚರ ಅಂತ ನಾನೊಂದು ಲಾಗ್ ಮಾಡಿದ್ದೆ. ಅದು ಒಂದು ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಅನಿಸುತ್ತೆ. ಸೊ ಅದರಲ್ಲಿ ನನಗೆ ರಿಯಲ್ ಟೈಮ್ ಇನ್ಸಿಡೆಂಟ್ ಅದು. ಅದೇನು ಚಿಕ್ಕದಾಗಿ ಹೇಳ್ತೀನಿ, ಯಾಕೆಂದರೆ ಅಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ನಮ್ಮ ಮನೆಗೆ ಯಾರೋ ಒಬ್ಬರು ಬರ್ತಾರೆ, ಅವ್ರು ಬಂದು ಒಂದು ಇವನ್ ಅಡ್ವಾನ್ಸು ಕೂಡ ಕೊಟ್ಟರಲ್ಲ, ಎಲ್ಲಿಂದನೋ ಬಂದೆ ಅಂತ ಹೇಳ್ಬಿಟ್ಟು ಓಕೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಅಡ್ವಾನ್ಸ್ ಕೊಡ್ತೀನಿ, ಅಮೌಂಟ್ನ ಎ ಟಿ ಎಮಲ್ಲಿ ತರಬೇಕು ಅಂತ ಹೋಗಿರ್ತಾರೆ. ಹಿಂಗೆಲ್ಲ ಆಗಿ ಕೊನೆಗೆ ಅವರು ಏನೂ ಮಾಡ್ದಿರ ಒನ್ ಡೇನಲ್ಲೇ ಅವರು ವೆಕೇಟ್ ಮಾಡೋ ಥರನೂ ಆಗುತ್ತೆ. ನಮ್ಮ ಮೇಲೇ ಹೋಗಿ ಕಂಪ್ಲೇಂಟ್ನ ರೈಸ್ ಮಾಡಿ ಅದು ಏನೇನೋ ಆಗ್ಬಿಡುತ್ತೆ. ಸೊ ಅದಾದಮೇಲೆ ನಮಗೂ ಒಂದು ಲೆಸನ್ ಆಗುತ್ತೆ, ಸೊ ಹಿಂಗೂ ಆಗುತ್ತೆ ಅಂತ. ಬಟ್ ಅವಾಗ ಫೈನಲಾಗಿ ನಮಗೆ ಗೊತ್ತಾಗುತ್ತೆ ಅವ್ರಿಗೆ ಆ್ಯಕ್ಚುಲಿ ಮೆಂಟಲಿ ಸ್ಟೆಬಿಲಿಟಿ ಇರಲಿಲ್ಲ, ಅಂದರೆ ಅವ್ರಿಗೆ ಮೆಂಟಲ್ ಹೆಲ್ತ್ ಇಶ್ಯೂ ಇತ್ತು. ಸೊ ಅದಕ್ಕೋಸ್ಕರ ಅವ್ರು ಹಾಗೆ ನಡ್ಕೊಂಡ್ರು ಅಂತ. ಅದೇ ಫಸ್ಟ್ ಇನ್ಸಿಡೆಂಟ್ ನನ್ನ ಲೈಫಲ್ಲಿ ಪ್ರಾಕ್ಟಿಕಲಾಗಿ ನೋಡಿದ್ದು. ಅದಾದಮೇಲೆ ಇನ್ನು ಅದಾಗಿ ಒನ್ ಇಯರ್ ಟೂ ಇಯರ್ ಆಯ್ತು ಅನಿಸುತ್ತೆ, ಹೌದು ಒನ್ ಟೂ ಇಯರ್ಸ್ ಆಯಿತು. ಅದಾದಮೇಲೆ ಈಗ ರೀಸೆಂಟಾಗಿ ನಮಗಾಗಿದ್ದು ಗೌರಿ ಹಬ್ಬದ ಟೈಮಲ್ಲಿ, ಈ ಸಲ ಹೋಯ್ತಲ್ಲ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ನಮ್ಮ ಮನೆಯಲ್ಲಿ ನಾವು ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬ ಹಾಗೂ ಯುಗಾದಿ ಹಬ್ಬ ಎರಡೂ ಕೂಡ ನಾವು ನಮ್ಮ ಅತ್ತೆ ಮನೆಯಲ್ಲೇ ಮಾಡೋದು. ಅತ್ತೆ ಮನೆ ಅಂತ ಅಂದರೆ ನಮ್ಮ ಅಜ್ಜ ಮಾದ್ರ ಮನೆ, ನಮ್ಮ ಮನೆಯಲ್ಲೇ ಮಾಡೋದು. ನಾವು ಬೆಂಗಳೂರಲ್ಲಿದ್ರೂ ಇವೆರಡು ಹಬ್ಬಕ್ಕೆ ಮಾತ್ರ ಅಲ್ಲಿಗೆ ಹೋಗಿ ಹೋಗಿ ಹೋಗಲೇಬೇಕು, ಹೋಗೇ ಹೋಗ್ತೀವಿ. ಯಾಕೆಂದರೆ ಅಲ್ಲೆಲ್ಲ ಎಡೆ ಇಟ್ಟು ಪೂಜೆ ಮಾಡ್ಬೇಕು ನಾವು, ಸೊ ಹೋಗೇ ಹೋಗ್ತೀವಿ. ಅದಕ್ಕೆ ನಾನು ಮನೆಯಲ್ಲಿ ನೆಕ್ಸ್ಟ್ ಡೇ ನಾನು ಹೋಗ್ಬೇಕಿರುತ್ತೆ, ಅಂದರೆ ಅದ್ರ ಬೆಳಗಿನ ಜಾವ ಎದ್ಬಿಟ್ಟು ಹೋಗ್ಬೇಕಿರುತ್ತೆ. ಹಿಂದಿನ ಸಂಜೆ ಒಂದು ಐದೂವರೆ ಆರು ಗಂಟೆ ಟೈಮು.
ಆ ಟೈಮಲ್ಲಿ ಮನೆಯೆಲ್ಲನೂ ಇಲ್ಲಿ ನಾವು ಹೋಗೋಕ್ಕಿಂತ ಮುಂಚೆ ಇಲ್ಲೂ ಅಷ್ಟೇ ಕ್ಲೀನ್ ಮಾಡಿ ಮನೆಯೆಲ್ಲನೂ ಎಲ್ಲ ನೀಟ್ ಮಾಡಿ ಹೋಗ್ಬೇಕಲ್ವ, ಇಲ್ಲೂ ಕೂಡ ಪೂಜೆ ಮಾಡಿ. ಸೊ ಅದಕ್ಕೆ ನೀಟ್ ಮಾಡ್ತಿರ್ತೀನಿ. ನಮ್ಮ ಮಕ್ಕಳು ಲೇಔಟ್ ಅವ್ರು ಅಂದರೆ ಲೇಔಟಲ್ಲೇ ಇರ್ತಾರಲ್ಲ, ಅವರು ಆಟ ಆಡ್ಕೊಂಡು ಬರೋಕ್ಕೆ ಹೋಗ್ಬಿಡ್ತಾರೆ. ಪ್ರತಿ ಸಲನೂ ಇದೇ ಆಗೋದು, ಅವ್ರು ಆಟ ಆಡ್ತಿರ್ತಾರೆ ಅಥವಾ ಲೇಔಟ್ ನಮ್ಗೆ ಇಲ್ಲಿ ಒಂಥರ ಊರ ಥರ ಇರೋದ್ರಿಂದ ಮಕ್ಕಳೆಲ್ಲ ಆಟ ಆಡೋದಕ್ಕೆ ಹೋಗಿರ್ತಾರೆ, ಅವರು ಹೋಗಿರ್ತಾರೆ. ನಾನು ಅವ್ರನ್ನ ಕರಿತೀನಿ, ಬನ್ನಿ ಸಂಜೆ ಆಯ್ತಲ್ಲ ಅಂತ. ಸೊ ಮಕ್ಕಳು ಬರ್ತಾರೆ, ಹಾಲು ಕಾಯಿಸ್ಕೊಡೋಣ ಅವ್ರಿಗೆ ಅಂತ ಅಂದ್ಬಿಟ್ಟು ಕಿಚನಲ್ಲಿ ಇರ್ತೀನಿ. ಸಡನ್ನಾಗಿ ಏನಾಗುತ್ತೆ, ಕಾಲಿಂಗ್ ಬೆಲ್ ಆಗುತ್ತೆ. ನಾನು ಕಿಚನಲ್ಲೇ ಇರ್ತೀನಲ್ಲ, ನಮಗೆ ಮನೆಗೆ ಬಂದರೆ ಯಾರು ಇರ್ತಾರೆ, ನಮ್ಮ ರಿಲೇಟಿವ್ಸ್ ಇರ್ಬೋದು ಅಥವಾ ನಮ್ಮ ಲೇಔಟ್ ಅವ್ರು ಇರ್ಬೋದು, ಅಷ್ಟು ಬಿಟ್ಟರೆ ಇನ್ಯಾರು, ಅಥವಾ ಫ್ರೆಂಡ್ಸ್, ಹಿಂಗೆ ಇಷ್ಟು ಅಷ್ಟು ನಾರ್ಮಲಾಗಿ ಜನ್ರಲಾಗಿ ಇಷ್ಟೇ ಇರುತ್ತೆ. ನಾನು ಆಗ ನಮ್ಮ ಲೇಔಟಲ್ಲಿ ಗೌರಿ ಗಣೇಶ ಹಬ್ಬ ಬಂದು ಗಣೇಶನ ಹಬ್ಬನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತೀವಿ. ನನ್ನ ಥಾಟಲ್ಲಿ ಏನಿರುತ್ತೆ, ಏನಕ್ಕೋ ಬಂದಿರ್ಬೋದು ಲೇಔಟವ್ರು ಏನಾದ್ರೂ ಒಂದು ಮೆಟೀರಿಯಲ್ ಕೇಳೋದಕ್ಕೆ, ಯಾಕೆಂದರೆ ನಮ್ಮ ಮನೇಲಿ ಏನಕ್ಕಾದ್ರೂ ಹಿಂಗೆ ನಾವು ಹೋಗ್ತಿರ್ತೀವಿ, ಅವರು ಬರ್ತಿರ್ತಾರಲ್ಲ, ಸೊ ಈ ಥಾಟಲ್ಲಿರುತ್ತೆ. ನಮ್ಮ ಮಕ್ಕಳು ಬಂದ ತಕ್ಷಣ ಡೋರ್ನ ಓಪನ್ ಮಾಡ್ತಾರೆ. ಡೋರ್ ಓಪನ್ ಮಾಡಿ ನಾನೇನಿರಲ್ಲ, ಕಿಚನಲ್ಲಿ ಇರ್ತೀನಿ, ಯಾಕೆಂದರೆ ಯಾರಾದರೂ ಒಬ್ಬರು ನಮ್ಮ ಕಡೆಯವರೇ ಇರ್ತಾರೆ ಅಂತ ಒಂದು ಅವೇರ್ನೆಸ್ ಇರುತ್ತಲ್ಲ, ಅದಕ್ಕೆ. ಆಗ ಇವ್ರಿಗೆ ಅವರು ನನಗಿಂತ ಜಾಸ್ತಿ ನಮ್ಮ ಮಕ್ಳಿಗೆ ಇಲ್ಲಿರೋರೆಲ್ಲ ಪರಿಚಯ ಜಾಸ್ತಿ ಇರುತ್ತೆ. ಯಾಕೆಂದರೆ ರೆಂಟೆಡ್ ಹೌಸ್ ಅವರಾಗಿರ್ಬೋದು ಅಥವಾ ಓನರ್ಗಳಿರ್ಬೋದು, ನನಗಿಂತ ಜಾಸ್ತಿ ಅವ್ರಿಗೆ ಪರಿಚಯ. ಅಂದರೆ ನಮ್ಮ ಲೇಔಟ್ ಮಕ್ಳುಗಳಿಗೂ ಅಷ್ಟೇ ನೋಡ್ತಿರ್ತಾರೆ, ಅಲ್ಲ ಆಟ ಆಡ್ತಿರ್ತಾರಲ್ಲ, ಎಲ್ಲ ಕಡೆ ನೋಡಿರ್ತಾರೆ. ನಾವು ಆಫೀಸ್ಗೆ ಹೋಗಿದ್ದು ಮನೆಗೆ ಬರೋಷ್ಟರಲ್ಲಿ ಹಳಬ್ರೆಲ್ಲ ಗೊತ್ತಿದೆ, ಈಗ ಹೊಸ್ತು ಹೊಸ್ದಾಗಿ ಬಂದಿರೋರು ಅಷ್ಟು ನನಗೂ ಗೊತ್ತಿರಲ್ಲ. ನನ್ನ ಮಕ್ಕಳು ಹೇಳ್ತಾರೆ ಯಾರೋ ಗೊತ್ತಿಲ್ಲ ಬಂದಿರ. ನನಗನ್ಸುತ್ತಾಗ ಅವ್ರಿಗೆ ಗೊತ್ತಿಲ್ಲ ಅಂದಾಗ ಮೋಸ್ಟ್ಲಿ ನಮ್ಮೂರ ಕಡೆಯವ್ರು ಇರ್ಬೋದು, ಅಂದರೆ ನಮ್ಮ ಯಜಮಾನ್ರ ಕಡೆಯವ್ರ ಮನೆಯೋ ನಮ್ಮ ಮನೆ ಕಡೆಯೋ ಏನೋ ಇನ್ವಿಟೇಷನ್ದು ಏನಾದರೂ ಇರುತ್ತಲ್ಲ ಮದುವೆ ಮತ್ತೊಂದು ಬೇರೆ ಯಾವುದಾದ್ರೂ ಕರೆಯೋದಕ್ಕೆ ಬಂದಿರ್ಬೋದು, ನೋಡೋಣ ಅಂದ್ಬಿಟ್ಟು ನಾನು ಬರ್ತೀನಿ, ಹೊರಗಡೆ ನೋಡ್ತೀನಿ ಬಂದು ಗೇಟ್ ಹತ್ರ. ಅಂದರೆ ನಂದು ಮನೆ ಮುಂದೆ ಒಂದು ಸೇಫ್ಟಿ ಲಾಕರ್ ಗೇಟ್ನೂ ಹಾಕ್ಸಿದ್ದೀನಿ, ಅದು ಲಾಕೇ ಇರುತ್ತೆ, ಅವ್ರು ಹೊರಗಡೆ ಇರ್ತಾರೆ, ನಾನು ಬಂದು ನೋಡ್ತೀನಿ. ಸೊ ನೋಡಿದಾಗ ಒಬ್ಬರು ಮೇಲೆ ಬ್ಲ್ಯಾಕ್ ಶರ್ಟು ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡು ನಿಂತಿರ್ತಾರೆ, ಕೆಳಗಡೆ ಇನ್ನೊಬ್ಬರು ನಾರ್ಮಲ್ ಒಂದು ವೈಟ್ ಶರ್ಟು ನಾರ್ಮಲ್ ಪ್ಯಾಂಟ್ ಹಾಕೊಂಡು ನಿಂತಿರ್ತಾರೆ. ಅಂದರೆ ಎರ ಒಂದು ಸ್ಟೆಪ್ಪಲ್ಲಿ ಮೇಲ್ಗಡೆ ನಮ್ಮ ಮನೆ ಮುಂದೆ ಒಬ್ಬರು ನಿಂತಿರ್ತಾರೆ, ಕೆಳಗಡೆ ಇನ್ನು ಆ ಸ್ಟೆಪ್ಸ್ ಹತ್ಕೊಂಡ್ಬರ್ಬೇಕು, ಅಲ್ಲೊಬ್ಬರು ನಿಂತಿರ್ತಾರೆ. ನನಗೆ ಸಡನ್ನಾಗಿ ಯಾ ನಾರ್ಮಲಾಗಿ ಇನ್ಯಾರು ಅಂತ ಕೇಳೋಕ್ಕಾಗುತ್ತೆ, ಯಾರಂತ ಕೇಳ್ತೀನಿ. ಅವ್ರಿಗೆ ಇನ್ನೇನು ಹೇಳಲ್ಲ, ನಿಮ್ಮ ಯಜಮಾನ್ರಿದಾರಾ ಅಂತ ಕೇಳ್ತಾರೆ. ನಮ್ಮ ಮನೆಯವ್ರು ಬರೋ ಟೈಮೇ ಅದು ಆರೂವರೆಗೆ ಇವ್ರು ಬಂದು ಹಿಂಗೆ ಕೇಳ್ತಿದ್ದಾರೆ. ನಮ್ಮ ಮನೆಯವ್ರು ಬರೋ ಟೈಮು ಏಳು ಕಾಲು ಏಳುವರೆ ಈ ಟೈಮು, ಡಿಪೆಂಡ್ಸ್ ಆನ್ ಟ್ರಾಫಿಕ್ ಆಗುತ್ತೆ, ಒಂದೊಂದು ಸಲ ಲೇಟ್ ಆಗುತ್ತೆ, ಒಂದೊಂದು ಸಲ ಬೇಗ ಬರ್ತಾರೆ. ನನಗೆ ಸಡನ್ನಾಗಿ ಒನ್ ಟೈಮು ಭಯ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಆ ಟೈಮಲ್ಲಿ ಬಂದು ನಿಮ್ಮ ಮನೆಯವ್ರು ಇದ್ದಾರಾ ಅಂತ ಹೆಂಗೆ ಕೇಳ್ತಾರೆ? ನಾನು ಕೇಳ್ತೀನಿ, ಇಲ್ಲ ಅವ್ರು ಆಫೀಸ್ಗೆ ಹೋಗಿದ್ದಾರೆ, ನೀವು ಯಾರು ಹೇಳಿ ಅಂತ. ಅವರು ಅವ್ರ ಸ್ಲ್ಯಾಂಗ್ ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟು ವರ್ಷದಿಂದ ಈ ಮನೇಲಿ ಇದೆಯಾ ನೀನು, ಯಾರ್ಯಾರಿದ್ದಾರೆ, ಯಾರ್ಯಾರಿಗೆ ಬಾಡಿಗೆ ಕೊಟ್ಟಿದ್ದೀರಾ ಏನು ಅಂತ. ಅಂದರೆ ರೆಸ್ಪೆಕ್ಟ್ ಅಂತೂ ನಿಜವಾಗ್ಲೂ ಅವ್ರು ಕೊಡೋಕೆ ಹೋಗಲ್ಲ, ಅಂದರೆ ಸಿಂಗ್ಯುಲರ್ ವರ್ಡ್ಸ್ಗಳನ್ನೇ ಯೂಸ್ ಮಾಡ್ತಾರೆ. ನನಗಾಗ ಆ್ಯಸ್ ಯೂಶ್ವಲ್ ನನಗೂ ಇದು ಅನಿಸುತ್ತೆ, ನೋಡಿ ನಿಮಗೆ ನಾನು ಆನ್ಸರ್ ಮಾಡಬೇಕಾಗಿರೋದೇನೂ ಇಲ್ಲ, ನೀವು ಯಾರಂತ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿಲ್ಲ. ನನಗೆ ಅವ್ರನ್ನ ನೋಡಿದ್ರೆ ಕಳ್ಳನ ಥರ ಫೀಲ್ ಆಗುತ್ತೆ, ಅಂದರೆ ಯಾರೋ ಬಂದು ಅಟ್ಯಾಕ್ ಮಾಡೋಕ್ಕೆ ಬರ್ತಾರಲ್ಲ, ಯಾರೋ ಇಷ್ಟೆಲ್ಲ ವಿಚಾರಿಸ್ತಿದ್ದಾರೆ ಅಂತ ಅಂದಮೇಲೆ.
ನಮ್ಮ ಮನೇಲಿ ಏನಂತಂದರೆ ಹೊರ್ಗಡೆಗೂ ಕೂಡ ಕ್ಯಾಮ್ರಾ ಹಾಕ್ಸಿದ್ದೀವಿ ನಾವು. ನಮ್ಮ ಮನೆ ಮುಂದೆ ಕೆಳಗಡೆ ಫುಲ್ ನಾವು ಸೇಫ್ಟಿಗೋಸ್ಕರ ಇಡೀ ಫುಲ್ ಕ್ಯಾಮ್ರಾ ಹಾಕಿಸ್ಬಿಟ್ಟಿದ್ದೀವಿ. ಅದೊಂದಿದ್ದು ನಾನು ಹೇಳ್ತೀನಿ, ನೋಡು ನೀನು ಹಿಂಗೆಲ್ಲ ಈ ಥರ ಮಾಡ್ತಿದ್ರೆ ನಾನು ಮರ್ಯಾದೆ ಕೊಟ್ಟು ಮಾತಾಡ್ತೀನಿ, ನೀನು ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಮಾತಾಡು, ಇಲ್ಲಾಂದರೆ ಕ್ಯಾಮ್ರಾದಲ್ಲಿ ನೀನು ಮಾತಾ ನೀನು ಬಂದಿರೋದು ಇಲ್ಲೇನು ಮಾಡ್ತಿದ್ಯಾ ಅದೆಲ್ಲ ಕೂಡ ಕ್ಯಾಪ್ಚರ್ ಆಗುತ್ತೆ, ನೀನು ಏನೇ ಮಾಡೋಕ್ಕೆ ಬಂದ್ರೂ ಅದು ಇದಾಗುತ್ತೆ, ನಮ್ಮ ಮನೆಯವ್ರು ಬಂದಮೇಲೆ ಬರುವಂತೆ ಹೋಗು ಕೆಳಗಡೆ ಗೇಟ್ ಹತ್ರ ಅಂತ. ಆಮೇಲೆ ಏನು ಮಾಡ್ತೀನಿ, ನಾರ್ಮಲ್ ಜಸ್ಟು ಈ ಕಡೆಯಿಂದ ಸೇಫ್ಟಿ ಗೇಟ್ ಇರುತ್ತಲ್ಲ ಅದನ್ನು ಜಸ್ಟ್ ಚಿಲ್ಕ ಹಾಕಿರ್ತೀನಿ. ನನ್ನ ಮಗನಿಗೆ ಹೇಳ್ಬಿಟ್ಟು ಲಾಕ್ ಮಾಡಿಕೊಂಡು ಕೀ ಲಾಕ್ ಮಾಡಿಬಿಡ್ತೀನಿ, ಅಂದರೆ ಸಡನ್ನಾಗಿ ಬರೋಕ್ಕಾಗಲ್ವಲ್ಲ ಅಂತ ನಾವೇ ಲಾಕ್ ಮಾಡ್ಕೊಂಡು ಒಳಗಡೆ ಇರ್ತೀವಿ. ಅದಕ್ಕೆ ಲಾಕ್ ಮಾಡ್ಕೊಂಡ್ರಿ ಅಲ್ವಾ, ಇವಾಗ ಏನು ಹೇಳು ನಿನ್ನ ಗಂಡ ಎಷ್ಟೊತ್ತಿಗೆ ಬರ್ತಾನೆ, ಯಾರ್ಯಾರು ಕೊಟ್ಟಿದ್ದೀರಾ, ಯಾರ್ಯಾರು ಇದ್ದಾರೆ ನಿಮ್ಮ ಮನೇಲಿ ಅಂತ ಅವರು ಸಿಂಗ್ಯುಲರ್ ವರ್ಡ್ಸ್ನ ಯೂಸ್ ಮಾಡ್ಕೊಂಡು ಮಾತಾಡ್ತಾರೆ. ನಾನು ಅದನ್ನೇ ಹೇಳ್ತೀನಿ, ಮಾತಾಡೋದನ್ನ ಕರೆಕ್ಟಾಗಿ ಮಾತಾಡಿ, ನೀವು ಹೆಂಗೆ ಮಾತಾಡ್ತೀರಾ ನಾನು ಹಂಗೆ ಮಾತಾಡಬೇಕಾಗುತ್ತೆ, ನೀನು ಯಾರು ಹೇಳು ಅಂತ ನಾನು ಅವ್ರಿಗೆ ಏಕವಚನದಲ್ಲಿ ಹೇಳ್ತೀನಿ. ಯಾಕೆಂದರೆ ನನ್ನ ಕಡೆಯಿಂದ ಏನು ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ನನ್ನ ಬಗ್ಗೆ ಆಗಲಿ ನಮ್ಮ ಮನೆಯವ್ರ ಬಗ್ಗೆ ಆಗಲಿ ಸುಮ್ಮನೆ ಎಷ್ಟೊತ್ತಿಗೆ ಬರ್ತಾನೆ ನಿನ್ನ ಗಂಡ ಏನು ಎತ್ತ ಅಂತ ಹಿಂಗೆ ಅವ್ರದ್ದು ಬೇರೆ ಭಾಷೆನಲ್ಲಿ ಕೇಳೋಕ್ಕೆ ಬಂದಾಗ ನಾನು ಕೂಡ ನೀನು ಇದನ್ನೆಲ್ಲ ಯಾಕೆ ಕೇಳಬೇಕು, ನನ್ನ ಗಂಡ ಬಂದಾಗಲೇ ಬರುವಂತೆ ಹೋಗು, ಇಲ್ಲ ನಿನ್ನ ಗಂಡಂಗೆ ಫೋನ್ ಮಾಡು, ನಾನು ಮಾತಾಡಬೇಕು. ನನಗೆ ಒಂದು ಕ್ಷಣದಲ್ಲಿ ಕ್ರಾಸ್ ಆಗುತ್ತೆ. ಅಂದರೆ ಏನಂತ ಅಂದರೆ ಒಂಥರ ನೆಗೆಟಿವ್ ಶೇಡು, ಏನಿದು ನಮ್ಮ ಯಜಮಾನ್ರ ಬಗ್ಗೆ ಹಿಂಗೆ ಕೇಳ್ತಾ ಇದ್ದಾರಲ್ಲ, ನಾನು ಅವ್ರ ನಂಬರ್ ಕೊಡೋ ಅವ್ರ ನಂಬರ್ ಕೊಡು ಅಂತ ಸ್ಟಾರ್ಟ್ ಮಾಡ್ತಾರೆ. ಒಂಥರ ನೆಗೆಟಿವ್ ಫೀಲ್, ಅವ್ರು ಬರ್ತಾರ, ಅವ್ರು ಎಲ್ಲೋದ್ರು, ಎಷ್ಟು ಗಂಟೆಗೆ ಹೋದ್ರು, ಹಿಂಗೆಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ನನಗೊಂಥರ ಭಯ ಒಂದು ಕಡೆ, ಏನಾಯಿತು ಹೆಂಗೆ ಅಂತ. ಇವರು ಅದಕ್ಕೆ ಇಲ್ಲ ನಾನು ನಂಬರ್ ಕೊಡಲ್ಲ, ಬೇಕಾದ್ರೆ ನಾನು ಕಾಲ್ ಮಾಡಿ ಕೇಳ್ತೀನಿ ಅಂದ್ಬಿಟ್ಟು ಆಗ ಕಾಲ್ ಮಾಡ್ತೀನಿ, ಎಲ್ಲಿದ್ದೀರಾ ಏನು ಅಂತ. ಆಗ ಇಲ್ಲೇ ಬರ್ತಾಯಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆನೇ ನಮ್ಮ ಲೇಔಟ್ ಅವರು ಕೆಳಗಡೆ ನಮ್ಮ ಮನೆಗೆ ಬರೋಕ್ಕಿಂತ ಮುಂಚೆನೇ ಏನೋ ಯಾರಂತ ಕೇಳಿದಾಗ ಅವ್ರಿಗೂ ಏನೋ ಸರಿಯಾಗಿ ರೆಸ್ಪಾನ್ಸ್ ಮಾಡದೆ ನಮ್ಮ ಮನೆಗೆ ಬಂದಿರ್ತಾನೆ. ನಮ್ಮ ಮನೆಯವ್ರು ಕಾಲ್ ಮಾಡಿ ಬರ್ತೀನಿ ಒಂದು ಟೆನ್ ಮಿನಿಟ್ಸ್ ಅಂತ ಹೇಳ್ತಾರೆ. ಸರಿ ಆಯಿತು. ಹಂಗೆ ಇವ್ರು ಮತ್ತೆ ಮತ್ತೆ ಎನ್ಕ್ವೈರಿ ಅಂತ ಅಂದರೆ ಹಿಂಗೆ ಯಾರು ಎತ್ತ ಹಿಂಗೆ ಸ್ಟಾರ್ಟ್ ಮಾಡ್ತಾರೆ. ಸದ್ಯಕ್ಕೆ ನನಗೂ ಅಷ್ಟರಲ್ಲಿ ತಲೆ ಕೆಟ್ಟೋಗುತ್ತೆ ಇವ್ರನ್ನ. ನಾನು ಅದಕ್ಕೆ ನೀವು ಯಾರಂತ ಕರೆಕ್ಟಾಗಿ ಹೇಳ್ತೀರಾ ಇಲ್ವಾ, ನಾನೇ ಹೋಗ್ಬಿಟ್ಟು ಈ ಥರ ಇನ್ನೇನು ಮಾಡೋಕ್ಕಾಗತ್ತೆ, ನಾನು ಒನ್ ಒನ್ ಟೂಗೋ ಅಥವಾ ಪೊಲೀಸ್ನವ್ರಿಗೂ ಕಾಲ್ ಮಾಡಬೇಕಾಗತ್ತೆ, ನೀವು ಹಿಂಗೇನೆ ನನಗೆ ಈ ಥರ ಮೆಂಟಲಿ ಹರಾಸ್ಮೆಂಟ್ ಮಾಡ್ತಾಯಿದ್ರೆ ತೊಗೊಂಬ ಫೋನ್ನ ಅಂತ ಹೇಳ್ತೀನಿ. ಆಗ ಅವರು <clears throat> ನಾನೇ ಪೊಲೀಸು, ನಾನು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಬಂದಿದ್ದೀನಿ ಅಂತ ಹೇಳ್ತಾರೆ. ಪೊಲೀಸ್ನವ್ರು ನಮ್ಮ ಮನೆಗೆ ಯಾಕೆ ಬರ್ತಾರೆ, ನನಗೆ ಅದೇ ಒಂದು ಡೌಟ್ ಆಗುತ್ತೆ. ಪೊಲೀಸ್ನವ್ರು ನೀನು ಪೊಲೀಸ್ನವ್ರು ಅಂತಾನೆ ಪೊಲೀಸ್ ಡ್ರೆಸ್ಸು ಹಾಕಿಲ್ಲ ಫಸ್ಟ್ ಆಫ್ ಆಲ್ ಅವರು, ಹಾಗೆ ಬಂದಿದ್ದಾರೆ ಅಂತಾನೆ ನಾನೇನಂತ ತಿಳ್ಕೊಬೇಕು ಅದ್ರ ಬಗ್ಗೆ. ಸರಿ ನೀನು ಪೊಲೀಸ್ ಅಂತ ನಂಬೋದು ಹೆಂಗೆ? ಈಗ ಎಷ್ಟೊಂದು ಜನ ಬಂದು ನಾನು ಪೊಲೀಸು ಅಥವಾ ಅವರು ಇವರು ಅಂತ ಎಷ್ಟೊಂದು ಸೋಷಿಯಲ್ ಮೀಡ್ಯಾದಲ್ಲೂ ನಾವು ನೋಡ್ತಿರ್ತೀವಿ, ಹಂಗೆ ಹಿಂಗೆ ಅಂತ ಬರೋದು, ಮನೆಯೆಲ್ಲ ದರೋಡೆ ಮಾಡೋದು, ಗಂಡ ಇಲ್ದಿರೋ ಟೈಮಲ್ಲೆಲ್ಲ ಬಂದು ಮತ್ತೊಂದು ಕೆಲಸ ಮಾಡೋದು, ಹಿಂಗೆಲ್ಲ ಮಾಡೋದು ಜಾಸ್ತಿ ಆಗಿರೋದ್ರಿಂದ ನನಗೆ ನಂಬಿಕೆ ನೀನು ಪೊಲೀಸ್ ಅಂದರೆ I D ತೋರಿಸು ಅಂತ ಹೇಳ್ತೀನಿ. ಅವ್ರು I D ತೋರಿಸ್ತಾರೆ, ಅದರಲ್ಲಿ ಇರುತ್ತೆ. ಬಟ್ ನನಗೆ ಅವ್ರನ್ನ ಪೊಲೀಸ್ ಅವ್ರಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಯಾಕೆಂದ್ರೆ ಅವ್ರು ನನ್ನ ಜೊತೆ ಆಗ ನಡ್ಕೊಂಡಿದ್ದ ರೀತಿ ಬೇರೆ ಆಗಿರುತ್ತೆ. ಆ ಸಿಚುಯೇಷನ್ಗೆ ನನ್ನ ಮೆಂಟಲಿ ಈ ಕೂಡ ಅಂದರೆ ಹೆಂಗೆ ಹೇಳೋದು, ಅದನ್ನು ತಗೊಳ್ಳೋ ರೀತಿನೂ ಆಗಿರಲ್ಲ, ಅದನ್ನು ಹಂಗಾಗ್ಬಿಟ್ಟಿರುತ್ತೆ. ನಂಗೆ ನಂಬಿಕೆ ಇಲ್ಲ, ನಂಗೆ ನೀನು ಪೊಲೀಸವರು ಅಂತಾರಲ್ಲ, ಈ ಥರ I D ಕಾರ್ಡನ್ನ ಯಾರು ಬಂದು ತೋರಿಸ್ಬಿಟ್ಟು ಪೊಲೀಸವ್ರ ಥರನೇ ನಾನೇ ಪೊಲೀಸು ನಾನೇ ಪೊಲೀಸು ಅಂತ ನಂಬಿಸ್ಬೋದಲ್ವಾ? ಸೊ ಅದಕ್ಕೆ ನಾನು ನೀನು ಪೊಲೀಸ್ ಅಂತ ಅಂದರೆ ನಂಗೆ ನಂಬಿಕೆನೂ ಬರ್ತಿಲ್ಲ, ನೀವು ಪೊಲೀಸವ್ರು ಅಂತ ತೋರಿಸು ನನಗೆ ಒಪ್ಕೊಳ್ಳೋ ಸ್ಥಿತಿನಲ್ಲೂ ಇಲ್ಲ, ನಮ್ಮ ಮನೆಯವ್ರು ಬಂದಾಗ ಬರೋಗು ಅಂತ. ಅಲ್ಲಿ ತನಕ ನಮ್ಮ ಮನೆ ಗೇಟಿಂದ ಹೊರಗಡೆ ಇರಿ, ಆಮೇಲೆ ಬನ್ನಿ. ಈ ಥರ ಒಂಟಿ ಹೆಂಗಸ್ರು ಮನೆ ಇದ್ದಾಗ ಕೇಳ್ಬಿಟ್ಟು ನಾನು ಪೊಲೀಸ್ ಹಿಂಗೆಲ್ಲ ಅಂದರೆ ನಾನು ಹೆಂಗೆ ಹೇಳೋಕ್ಕಾಗತ್ತೆ? ಏನಮ್ಮ ಪೊಲೀಸ್ ಅನ್ನೋರು ನಂಬ್ತಾ ಇಲ್ಲ ನೀನು, ಇನ್ನೇನಂತ ಹೇಳ್ಬೇಕು ನಿನಗೆ? ನೀವೇನು ಹಳ್ಳಿಯವರಾ ಅಥವಾ ಇಲ್ಲಿ ಸಿಟಿಲೇ ಜೀವನ ಮಾಡ್ತಿದ್ದೀರಾ ಗೊತ್ತಿಲ್ವಾ ಈಗ ನಿಮಗೆ, ಹಂಗೆ ಹಿಂಗೆ ಅಂತ ರೂಲ್ಸ್ ಬಗ್ಗೆ ಏನೇನೋ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನನಗಿದೆಲ್ಲ ಬೇಡ ಸರ್, ನಮ್ಮ ಮನೆಗೆ ಬಂದು ಏನಾರು ಮಾಡಬೇಕು ಅಂತಲೇ ಒಂದು ಸರ್ಚ್ ವಾರೆಂಟ್ ಇರಬೇಕು ಅಥವಾ ಬೇರೆದು ಮತ್ತೊಂದು ಏನೋ ಒಂದಿರಬೇಕು. ಅದು ಬಿಟ್ಟು ಸುಮ್ಮ ಸುಮ್ಮನೆ ಬಂದು ಒಂದು ಒಂಟಿ ಹೆಂಗಸ್ರು ಇರೋ ಮನೆಯಲ್ಲಿ ನಿಮ್ಮ ಮನೆಗೆ ಹೋಗ್ಬಿಟ್ಟು ಯಾರಾದರೂ ಒಬ್ರು ಕೇಳಿದ್ರೆ ಬಿಟ್ಬಿಡ್ತೀರಾ ನೀವು? ಅವ್ರಿಗೊಂದು ನ್ಯಾಯ, ಸಾಮಾನ್ಯ ಪ್ರಜೆಗಳಿಗೊಂದು ನ್ಯಾಯನಾ? ಹಾಂ, ನೀವು ಕರೆಕ್ಟಾದ ರೂಲ್ ಅಂದರೆ ರೂಲ್ಸ್ನ ಫಾಲೋ ಮಾಡಿದ್ರೆ ನಾವು ಫಾಲೋ ಮಾಡ್ತೀವಿ. ನನಗೆ ಗೊತ್ತಿಲ್ಲ, ಅಷ್ಟ್ರಲ್ಲಿ ನಮ್ಮ ಮನೆಯವರು ಬರ್ತಾರೆ, ನನಗೆ ಭಯ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತಲ್ಲ ನಂದು. ಇವಾಗ ನಾನು ಕಾಮಾಗಿ ಹೇಳ್ತೀನಿ, ಆ ಟೈಮಲ್ಲಿ ನನ್ನ ಸಿಚುಯೇಷನ್ ಹೆಂಗಿರುತ್ತೆ ಅಂದರೆ ಕೈಯೆಲ್ಲ ಒಂಥರ ಶಿವರಿಂಗ್ ಆಗ್ತಿರುತ್ತೆ, ಒಂಥರ ಭಯ ಭಯ ಥರ ಸ್ಟಾರ್ಟ್ ಆಗ್ತಿರುತ್ತೆ. ನಮ್ಮ ಮಕ್ಕಳು ಪಾಪ ಇರ್ತಾರಲ್ಲ, ಅವ್ರನ್ನೆಲ್ಲ ಒಳಗಡೆ ಕಳಿಸ್ಬಿಡ್ತೀನಿ ನಾನು. ನಮ್ಮ ಮನೆಯವ್ರು ಬಂದಾಗ ಏನಿದೆ ಏನು ಪೊಲೀಸ್ನವರು ಅಂದಾಗ, ಹೌದು ಇವ್ರು ಪೊಲೀಸ್ನವರು ಅಂತ ಅವರು ರೆಕಗ್ನೈಸ್ ಮಾಡ್ತಾರೆ. ಒಬ್ಬರೇನೋ ಅವ್ರಿಗೆ ಗೊತ್ತಿರುತ್ತಂತೆ, ಇಲ್ಲೇ ನಮ್ಮ ನಿಯರ್ ಪೊಲೀಸ್ ಸ್ಟೇಷನ್ ಅವರು, ಇನ್ನೊಬ್ರು ಗೊತ್ತಿರಲ್ಲ. ಸೊ ಆಮೇಲೆ ನಾನೇ ನಮ್ಮ ಮನೆಯವ್ರಿಗೆ ಕಿರ್ಚಿ ಹಿಂಗೆ ಹೇಳ್ತೀನಿ, ನೀನು ನಿಧಾನಕ್ಕೆ ಬಾ, ಇವ್ರು ಏನೋ ಮಾಡಿಬಿಡ್ತಾರೆ ನಿನಗೆ, ಏನಾದರೂ ಇಟ್ಕೊಂಡಿರ್ತಾರೆ ವೆಪನ್ಸ್ ಏನಾದ್ರು ಮಾಡ್ತಾರೆ ನೋಡು. ಏನ್ರಿ ನಿಮ್ಮ ಮನೆಯವ್ರು ಈ ಥರ ಪೊಲೀಸ್ನವರು ಅಂದ್ರೂ ನಂಬ್ತಾ ಇಲ್ಲ, ಈಗ ನಮ್ಮ ಮೇಲೇನೆ ನೀವು ಪೊಲೀಸ್ನವರ ಇಲ್ವಾ ಅಂತ ಈ ಥರ ಡೌಟ್ ಪಡ್ತಿದ್ದಾರೆ ಅಂತ. ಇನ್ನೇನಂದರೆ ಅವಳೊಬ್ಳೇ ಇದ್ದಾಳಲ್ಲ, ಇವಾಗ ನೀವು ಡೈರೆಕ್ಟಾಗಿ ಬನ್ನಿ ಕೇಳಿದ್ರೆ ಈಗೆಲ್ಲ ನೋಡ್ತಿರ್ತೀವಲ್ಲ ಸರ್, ಹಂಗೆ ಇರುತ್ತೆ. ಏನು ಹೇಳಿ, ಏನಿಲ್ಲ, ಇಲ್ಲೇನೋ ಬಾಡಿಗೆಗೆ ಯಾರೋ ಬೇರೆ ಕಂಟ್ರಿಯಿಂದ ಬಂದಿದ್ದಾರಂತೆ, ಅವರನ್ನ ಹುಡ್ಕೊಂಡು ಬಂದ್ವಿ, ಲೊಕೇಶನ್ ಇದು ಟ್ರೇಸ್ ಆಗಿತ್ತು, ಸೊ ಅದಕ್ಕೆ ಬಂದ್ವಿ ಅಂತ. ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ನಾವು ಬೇರೆ ದೇಶದವ್ರಿಗಾಗಲಿ ನಾವು ಕೊಟ್ಟಿಲ್ಲ ರೆಂಟ್ನ. ನಾವು ಕೊಡೋಕ್ಕಿಂತ ಮುಂಚೆನೇ ಒಂದು ಆಧಾರ್ ಕಾರ್ಡ್ ಪ್ರೂಫ್ನ ಇಸ್ಕೊಂಡಿರ್ತೀವಿ. Aadhaar card plus out of state ಆಗಿರ್ಬೋದು, ಅಥವಾ ನಮ್ಮ ಮನೇಲಿ ಯೂಶ್ವಲ್ ಆಗಿ ಆಂಧ್ರ, ತಮಿಳ್ನಾಡು ಅಥವಾ ತೆಲುಗು ಅಥವಾ ಈ ಥರ ಯಾರಾದರೂ ಬಂದಿದ್ರು ಒಂದು ಪ್ರೂಫ್ನ ಇಸ್ಕೊಂಡಿರ್ತೀವಿ. ಅವರು ಏನು ವರ್ಕ್ ಮಾಡ್ತಾರೆ ಅಂತೆಲ್ಲ ಕೇಳ್ಕೊಂಡೇ ಕೊಟ್ಟಿರ್ತೀವಿ. ದೇವ್ರ ದಯಿಂದ ಇದುವರೆಗೂ ಅಂತ ಇನ್ಸಿಡೆಂಟ್ಸ್ ಏನು ಆಗಿಲ್ಲ. ಬಟ್ ಇದರಿಂದ ಇನ್ನೂ ಒಂದು ಲೆಸ್ ಏನಾದರೂ ಎನ್ ಆರ್ I C ತಲೆ ಇರುತ್ತಲ್ಲ, ಅವ್ರಿಗೆಲ್ಲ ಹೋಗಿ ಮುಂಚೆನೇ ಪೊಲೀಸ್ಗೆಲ್ಲ ಹೇಳ್ಬಿಟ್ಟು ಆಮೇಲೆ ಕೊಡಬೇಕಂತೆ. ಫಾರಿನವ್ರಿಗೆ ಏನಾದರೂ ಕೊಡಬೇಕಂದ್ರೆ ನಾವು ಯಾರಿಗೂ ಆ ಥರದವ್ರಿಗೆ ಕೊಟ್ಟೂ ಇಲ್ಲ, ನಮ್ಮ ಮನೆಯಲ್ಲ. ಬಟ್ ಅದು ಗೂಗಲಲ್ಲಿ ಹಿಂಗೆ ಟ್ರ್ಯಾಕ್ ಮಾಡಬೇಕಾದ್ರೆ ಬೇರೆ ಮನೆ ಲೊಕೇಶನ್ನ ಟ್ರೇಸ್ ಮಾಡೋಕ್ಕೋಗಿ ಮೀನ್ಸ್ ಅದು ನಮ್ಮ ಮನೆ ಲೊಕೇಶನ್ನ ತೊಗೊಂಡಿರುತ್ತೆ. ಮತ್ತು ಗೇಟ್ ಕೂಡ ಒಂದೇ ಒಂದೇ ಥರ ತೋರಿಸ್ತಿರುತ್ತೆ, ಅಂದರೆ ಕಲರ್ಸು ಇದೆಲ್ಲ ಸಿಮಿಲಾರಿಟೀಸು. ಬಟ್ ಅವರು ನಮ್ಮದು ಅಂತ ಅಂದ್ಕೊಂಡು ಬಂದಿರ್ತಾರೆ ಅಷ್ಟೇ, ಅದು ಬೇರೆ ಮನೆನ ನೋಡೋಕ್ಕೋಗಿ. ಬಟ್ ಅದರಿಂದ ನನಗೆ ಮಾನಸಿಕವಾಗಿ ಮೆಣ್ ಹೆಂಗೆ ಹಿಂಸೆ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು ಅಂದರೆ ನಿಜವಾಗ್ಲೂ ನನಗೆ ಒಂಥರ ಕುಗ್ಗೋಗ್ಬಿಟ್ಟಿದ್ದೆ. ಆಮೇಲೆ ಸರಿ ನಮ್ಮ ಮನೆಯವ್ರು ಬಂದಮೇಲೆ ಸ್ವಲ್ಪ ಧೈರ್ಯ ಬಂತಲ್ಲ, ನಮ್ಮ ಲೇಔಟ್ ಅವರೆಲ್ಲ ಬಂದಿದ್ದರು.
ಆಮೇಲೆ ಸರಿ ಇವನ್ನ ಅದಕ್ಕೆ ಸರ್ ನೋಡಿ, ನೀವೇನೇ ಬನ್ನಿ ಏನೇ ಹೇಳಿ ಅದಕ್ಕೂ ಒಂದು ರೀತಿ ನೀತಿ ಅಂತ ಇರುತ್ತೆ. ನೀವು ಈ ಥರ ಹೋಗ್ಬಿಟ್ಟು ಎಲ್ಲರ ಹತ್ರಕ್ಕೂ ಹೋಗ್ಬಿಟ್ಟು ಹಿಂಗೆ ಕ್ವಶನ್ ಮಾಡೋಂತಿಕೆ ನಿಮಗೆ ಇದಿರಲ್ಲ. ಓಕೆ, ನಾವು ಮಾಡಬಹುದು, ಬಟ್ ನಾವು ಆ ಸ್ಥಾನದಲ್ಲಿ ಇದ್ದಾಗ ಏನೂ ಇಲ್ಲದೆ ಇದ್ದವ್ರನ್ನ ಸುಮ್ಮ ಸುಮ್ಮನೆ ಹಿಂಗೆ ಬಂದು, ಅದು ಮಕ್ಕಳು ಮರಿ ಎಲ್ಲ ಇಟ್ಕೊಂಡಿರ್ತೀವಿ, ಹಿಂಗೆ ಬಂದಿದ್ದು ಅದಕ್ಕೆ ಅವ್ರದ್ದು ಆಗ್ಲೂ ಕೂಡ ಅವ್ರ ಸ್ಲ್ಯಾಂಗ್ ಏನಂತ ಚೆನ್ನಾಗಿ ನೋಡಮ್ಮ ಇಲ್ಲೆಲ್ಲ ಈ ಥರ ಇರುತ್ತೆ, ನೀನು ಬೇರೆ ಇದಕ್ಕೆಲ್ಲ ಹೋದಾಗ ನಮ್ಮ ಹತ್ರಕ್ಕೆ ಬರಬೇಕಾಗತ್ತೆ ಅಪ್ಲೈ ಮಾಡಿದಾಗ ವೀಸಾ ಪಾಸ್ಪೋರ್ಟ್ ಅದು ಇದು ಅಂತ. ಪೊಲೀಸ್ನವ್ರು ಅಂದರೆ ಹಿಂಗೇನಾ ಹಂಗೇನಾ, ಸ್ವಲ್ಪ ಜವಾಬ್ದಾರಿಯಾಗಿರಿ, ಹಿಂಗೆಲ್ಲ ನೋಡ್ಕೊಳ್ಳಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಸರ್ ನೋಡಿ, ನಮಗೆ ನಿಜವಾಗ್ಲೂ ಪೊಲೀಸ್ನವರು ಅಂದರೆ ಗೌರವನೂ ಇದೆ, ಆರಕ್ಷಕರು ಅಂದರೆ ರಕ್ಷಣೆ ಮಾಡೋದಕ್ಕಿರೋದು, ಭಕ್ಷಣೆ ಅಂತೂ ಮಾಡೋದಕ್ಕಲ್ಲ. ನನಗಂತೂ ಭಯ ಇಲ್ಲ, ನಾನು ತಪ್ಪು ಮಾಡಿದ್ರೆ ಭಯ ಪಡ್ಕೊಬೇಕೆ ಹೊರತು ತಪ್ಪೇ ಮಾಡಿಲ್ಲ ಅಂದರೆ ನಾನ್ಯಾಕೆ ಭಯ ಪಡ್ಕೋಬೇಕು ಸರ್? ತಪ್ಪು ಮಾಡಿದವರೇ ಆರಾಮಾಗಿ ಕೂತಿರ್ತಾರೆ. ನಾನು ತಪ್ಪು ಮಾಡಿಲ್ಲ ಅಂದರೆ ನಾನು ಅಕ್ಸೆಪ್ಟು ಮಾಡಿ, ನಾನು ತಪ್ಪು ಮಾಡಿಲ್ಲ ಅಂತ ಅಂತ ನನ್ನ ಕಾನ್ಫಿಡೆನ್ಸ್ ಇದ್ಮೇಲೆ ನಾನು ಅಕ್ಸೆಪ್ಟ್ ಯಾವ ಥರ ಮಾಡ್ಕೊಳ್ಳಿ? ಅದು ಯಾರು ಅನ್ನೋನ್ ಪರ್ಸನ್, ಥರ್ಡ್ ಪರ್ಸನ್ ಬಂದು ನಮ್ಮನ್ನೇ ಎನ್ಕ್ವೈರಿ ಥರ ಮಾಡಿ ಅದು ಈಗ ನೀವು ಬಂದು ಹೇಳ್ತಿದ್ದೀರಾ ಪೊಲೀಸ್ನವರು ಅಂತ, ನಾನು ಹೆಂಗೆ ಅದನ್ನು ನಂಬಲಿ ನಿಮ್ಮನ್ನು ಅಲ್ವಾ? ನಿಮ್ಮ ಮನೆಗೆ ಹೋಗಿ ಒಬ್ಬ ಮತ್ತೊಬ್ಬ ಮಗದೊಬ್ಬ ಯಾರೋ ಹಿಂಗೆ ಮಾಡಿದ್ರೆ ನಿಮ್ಮ ಮನೆ ಹೆಣ್ಮಕ್ಳಿಗೂ ಹಿಂಗೆ ಬಿಟ್ಬಿಡ್ತೀರಾ? ಯಾವುದಕ್ಕೆ ಆಗಲಿ ಎಲ್ಲರೂ ಒಂದೇ ಥರ ಇದು ಮಾಡ್ಕೊಂಬಿಡಿ, ಅದು ಎಂಥ ಸಿವಿಯರೇ ಇದೇ ಆಗಲಿ. ಬಟ್ ಎಲ್ಲ ಈ ಥರ ಅಟ್ಲೀಸ್ಟ್ ನಾನು ಸ್ವಲ್ಪ ಸ್ಟ್ರಾಂಗ್ ಇರೋದಕ್ಕೆ ನಿಮ್ಮ ಹತ್ರ ಇಷ್ಟು ಫೇಸ್ ಮಾಡಿದ್ದೀನಿ. ತುಂಬ ವೀಕ್ ಇದ್ದರೆ, ಸೆನ್ಸಿಟಿವ್ ಇದ್ದರೆ ಇದನ್ನು ಅಕ್ಸೆಪ್ಟ್ ಮಾಡಲ್ಲ ಸರ್. ನಾವು ಫ್ಯಾಮಿಲಿಯವರೇ, ಇಲ್ಲಿಗೆ ಬಂದು ಏಳು ವರ್ಷ ಆಯಿತು, ಬಟ್ ನಾನು ಬೆಂಗಳೂರಿಗೆ ಬಂದೇ ಒಂದು ಹನ್ನೆರಡು ವರ್ಷ ಆಗ್ತಾಯಿದೆ. ನಾವು ಆರು ವರ್ಷ ಬಾಡಿಗೆ ಮನೇಲಿದ್ದು, ಅಲ್ಲೂ ಒಂದೇ ಮನೇಲಿದ್ದು ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ. ನಮ್ಮದೇ ಆದಂಥ ಒಂದು ಪುಟ್ಟ ಗೂಡನ್ನ ಕಟ್ಕೊಂಡು ನಮ್ಮದೇ ಆದಂಥ ಕಮಿಟ್ಮೆಂಟ್ಸ್ಗಳಿದ್ದಾವೆ. ನಮ್ಮ ಮಕ್ಕಳನ್ನ ನೋಡ್ಕೊಬೇಕು. ಒಂದು ಸೊಸೈಟಿಲಿ ಇದ್ದೀವಿ ಅಂದರೆ ಇಷ್ಟು ಲೇಔಟಲ್ಲಿ ಇಷ್ಟು ಮನೆಗಳಿದೆ, ನಮ್ಮ ಮನೆಗೇನೋ ಬಂದಿದೆ ಅಂದರೆ ಇವ್ರ ಮನೇಲಿ ಏನೋ ಅಂತ ಅಂದ್ಬಿಟ್ಟು ನಮ್ಮ ಮರ್ಯಾದೆ ಎಷ್ಟು ಹಾಳಾಗಲ್ಲ. ಇವಾಗ ನಮ್ಮ ಮನೆಯವರು ಇಂಜಿನಿಯರು, ನಾನು ಇಂಜಿನಿಯರ್, ನಮ್ಮ ಮಕ್ಳು ಹೋಗ್ತಿದ್ದಾರೆ, ಇವ್ರು ಏನೋ ಮಾಡಿದ್ದಾರೆ ಅಂತ ಫೀಲ್ ಆಗಲ್ವಾ? ಹೋಗ್ಲಿ, ಇಲ್ಲಿರೋರಿಗೆಲ್ಲ ಗೊತ್ತಿದೆ ನಾವೇನು ಅಂತ. ಸೊ ಅದಾದಮೇಲೆ ಅವರು ಆಮೇಲೆ ನನಗೆ ಗೊತ್ತು, ಹೊರ್ಗಡೆಗೆ ಅವ್ರ ಜೊತೆನೇ ಹೋಗಿ ನೋಡಿದ್ರೆ ನಮ್ಮ ಲೇಔಟ್ ಅವ್ರು ಸುಮಾರು ಜನ ಸ್ವಲ್ಪ ಜನ ನಿಂತಿದ್ದಾರೆ. ಅವರೂ ಇವ್ರು ಬರೋಕ್ಕಿಂತ ಮುಂಚೆ ಯಾರು ಅಂತ ಕೇಳಿದಾಗ ಅವ್ರಿಗೂ ಬೈದು ನಿಮಗೆ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ಬೈದು ಕಳಿಸಿದಾರಂತೆ. ಮತ್ತೆ ನೋಡಿದ್ರೆ ಸುತ್ತ ಈ ಸೈಡು ನಮ್ದೊಂಥರ ಈ ಸೈಡ್ ಒಂದು ರೋಡ್ ಬರುತ್ತೆ, ಹಿಂಗೊಂದು ರೋಡ್ ಬರುತ್ತೆ, ಅಲ್ಲಿ ಕಾರ್ಗಳನ್ನ ನಿಲ್ಸಿದ್ದಾರೆ ಚೇಸ್ ಮಾಡೋ ಥರ. ನಮ್ಮ ಮನೆ ಸುತ್ತ ಪೊಲೀಸ್ ಕಮಾಂಡ್ಸ್ ಥರ ನಿಲ್ತಿದ್ದಾರೆ. ಮಿನಿಮಮ್ ಅಂತ ಅಂದರೆ ಒಂದು ಟ್ವೆಂಟಿ ತರ್ಟಿ ಪೀಪಲ್ ಇರ್ಬೋದು ಅನ್ಸುತ್ತೆ ಪೊಲೀಸ್ನವರು, ಮತ್ತು ಮಫ್ತಿಲಿ ಬಂದಿದ್ದಾರೆ ಅವರು. ನಿಜವಾಗ್ಲೂ ಗೈಸ್ ನನಗೆ ಒಂದು ಅನಿಸಿದ್ದು, ಅವರು ನನ್ನ ಲೈಫಲ್ಲಿ ನೋಡಿದವರು ಸಿ ಐ ಡಿ ಆಫೀಸರ್ ಅಂತೆ. ನಾನಂತೂ ರಿಯಲ್ ಆಗಿ ಸಿ ಐ ಡಿ ಆಫೀಸರ್ನ ಯಾರನ್ನೂ ನೋಡಿಲ್ಲ, ನಾರ್ಮಲಾಗಿ ಪೊಲೀಸ್ನವರು ಕಾನ್ಸ್ಟೇಬಲ್ಸ್ ಹಿಂಗೆ ನೋಡಿದ್ದೀನಿ. ನಮ್ಮ ಮೇಲ್ಕೋಟೆಲಿ ನಮ್ಮ ಮಂಡ್ಯದಲ್ಲಾದರೂ ಅಷ್ಟೇ, ಅದು ಹೊರ್ಗಡೆ ನಾನು ಪೊಲೀಸ್ ಸ್ಟೇಷನ್ಗೂ ಹೋದವರಲ್ಲ ನಾವು.
ಅಷ್ಟು ಬಿಟ್ಟರೆ ಹಿಂಗೆ ರಿಯಲ್ ಸಿ ಐ ಡಿ ಆಫೀಸರ್ಸ್ನ ನಾನು ನೋಡೂ ಇಲ್ಲ. ಅವ್ರ ಹತ್ರ ಅವ್ರು ನನ್ನ ಜೊತೆ ಮಾತಾಡಿದ್ದು ಹಿಂಗೆ, ಬಟ್ ಅವ್ರು ಮಾತಾಡಿದ ರೀತಿ ಖಂಡಿತ ನನಗೆ ಇಷ್ಟ ಆಗಲಿಲ್ಲ. ನಾನು ಅದನ್ನೇ ಓಪನ್ನಾಗಿ ಹೇಳಿದ್ದೀನಿ, ನೀವು ಯಾವುದೇ ರೀತಿ ಅಧಿಕಾರದಲ್ಲಿರಿ, ನೀವು ಸಿ ಎಮ್ ಆಗಿರಿ, ಪಿ ಎಮ್ ಆಗಿರಿ, ಮತ್ತೊಂದಾಗಿರಿ, ಅದಕ್ಕಿಂತ ಅಧಿಕಾರದಲ್ಲಿರಿ, ಅಧಿಕಾರನ ಅಧಿಕಾರವಾಗಿ ಬಳಸ್ಕೊಳ್ಳಿ ಹೊರತು ದುರುಪಯೋಗ ಪಡಿಸ್ಕೊಬಾರ್ದು. ಮತ್ತು ಮಾತಾಡೋದಕ್ಕೂ ಅದರದ್ದೇ ಆದಂಥ ರೀತಿ ನೀತಿಗಳಿರುತ್ತೆ, ಆ ಥರ ಬಂದರೆ ಓಕೆ. ಈಗ ಯಾರ್ದೋ ನಿಮ್ಮದು ಕೆಲಸದ ಒತ್ತಡದಲ್ಲಿ ಯಾರ್ದನ್ನೋ ಟ್ರ್ಯಾಕ್ ಮಾಡೋಕ್ಕೋಗಿ ಇನ್ನೊಬ್ರಿಗೆ ಹಿಂಸೆ ಮಾಡಿದ್ರೆ ಅದು ನಿಜವಾಗ್ಲೂ ಅಲಿಗೇಷನ್ನೇ ಅಲ್ವಾ? ಯಾವುದೇ ರೀತಿ ಹೋಗಿ ಅದು ಮತ್ತೊಬ್ರಿಗೆ ಮೆಂಟಲ್ ಪ್ರೆಷರ್ ಕೊಡ್ತಿದ್ದೀರಾ. ನಾವೆಲ್ಲ ಹೋಗ್ಬೇಕಿತ್ತು, ನಮ್ಮದೇನೋ ನಾಳೆ ಪ್ಲ್ಯಾನ್ ಇರ್ತಿತ್ತು, ಅದೆಲ್ಲನೂ ಕೊಲ್ಯಾಪ್ಸ್ ಮಾಡಿದ್ದೀರಾ. ಜೊತೆಗೆ ಈ ಥರ ಮಾನಸಿಕವಾಗಿ ಇರಿಟೇಷನ್ ಮಾಡಿದ್ದೀರಾ. ನಮ್ಮ ಮನೆಗೆ ಬರೋಕ್ಕಿಂತ ಮುಂಚೆ ಕೆಳಗಡೆ ಗ್ರೌಂಡ್ ಫ್ಲೋರ್ಗೆ ಹೋಗ್ಬಿಟ್ಟು ನಮ್ಮನೆ ಟೆನೆಂಟ್ಸ್ ಇದ್ದಾರಲ್ಲಿ, ಅವ್ರ ಹತ್ರ ಹೋಗಿ ಇವ್ರು ಎಷ್ಟು ವರ್ಷದಿಂದ ಇದ್ದಾರೆ, ನಿಮ್ಮ ಮನೆ ಓನರ್ ಯಾರು, ಹೆಂಗೆ ಏನು ಅಂತ ಕೇಳ್ಕೊಂಡಿದ್ದಾರೆ. ಆಮೇಲೆ ಅವ್ರ ಹತ್ರನೂ ಹೋಗಿ ನಿಮ್ಮ ಮನೇಲಿ ಯಾರಾದರೂ ಫಾರಿನರ್ಸ್ ಇದ್ದಾರೆ, ಯಾರಿಗಾರು ರೆಂಟ್, ನಮ್ಮ ಮನೇಲಿ ನಮ್ಮ ಬಿಲ್ಡಿಂಗಲ್ಲಿ ನಾನು ನೋಡ್ದಂಗೆ ಅವ್ರ ಪಾಪ ಹೇಳಿದಾರೆ ನಾರ್ಮಲಾಗಿ, ಯಾರೂ ಇಲ್ಲ ಸರ್, ಇವ್ರೂ ತುಂಬ ನಾವು ನೋಡಿದ್ದೀವಿ ಒಂದೆರಡು ವರ್ಷದಿಂದ, ಇವರು ಹಂಗೇನಿಲ್ಲ, ಆಫೀಸ್ಗೆ ಹೋಗ್ತಾರೆ ಬರ್ತಾರೆ, ಮಕ್ಕಳೆಲ್ಲ ಇರ್ತಾರೆ, ಒಂಥರ ನಾರ್ಮಲ್ ಆಗಿದ್ದೀವಿ ಅಂಥದ್ದೇನಿಲ್ಲ ಅಂತ. ಅಷ್ಟು ಹೇಳಿದ್ಮೇಲೂ ಅವರು ಅವ್ರ ಹತ್ರ ತಗೊಂಡು ಮತ್ತೆ ನನ್ನ ಹತ್ರ ಬಂದು ಕೇಳಿರೋದು. ನನ್ನ ಹತ್ರ ಇದೆಲ್ಲ ತೊಗೊಂಡ್ಮೇಲೂ ಅಕ್ಕಪಕ್ಕ ಆದವ್ರ ಹತ್ರ ವಿಚಾರಿಸಿದ್ದಾರೆ. ಅಂದರೆ ನಮ್ಮನೆ ಬಿಲ್ಡಿಂಗ್ ಶೇಪು ಗೇಟ್ ಎಲ್ಲ ಒಂದೇ ಥರ ಸಿಮಿಲಾರಿಟೀಸ್ ತೋರಿಸಿರೋದ್ರಿಂದ ಬಂದಿದ್ದಾರೆ. ಆಮೇಲೆ ಅವ್ರು ಹೇಳಿದ್ದಾರೆ, ಇದು ಒಂದೇ ಥರ ತೋರಿಸಿರೋದಕ್ಕೆ ಬಂದಿದ್ದೀವಿ, ಯಾರಾದರೂ ಅಂಥವ್ರು ಕಂಡ್ರೆ ನೀವು ಹೇಳಿ ಅಂತ. ನನಗೆ ಅಂಥವ್ರು ಕಂಡ್ರೆ ಇಲ್ಲಿ ನಮ್ಗೆ ಟೈಮೂ ಇರಲ್ಲ ಅದೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋಕ್ಕೆ. ನಿಜವಾಗ್ಲೂ ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿ ಬೆ ಸಂಜೆ ಅಷ್ಟೊತ್ತಿಗೆ ಬರ್ತೀವಿ. ಏನೋ ನಮ್ಮದು ಹೊಟ್ಟೆಪಾಡು ನಡಿಬೇಕಲ್ಲ, ಕೆಲಸ ಮಾಡಲೇಬೇಕು, ನಮ್ಮದೇ ಆದಂಥ ಕಮಿಟ್ಮೆಂಟ್ಸ್ಗಳು ನಮಗೂ ಇದೆ. ಯಾಕೆಂದರೆ ನಾವು ಒಂದು ಏನೋ ಒಂದು ಲೈಫಲ್ಲಿ ನಾವೇನೋ ಒಂದು ನಮ್ಮ ಅಪ್ಪ ಅಮ್ಮ ಏನೋ ಓದಿಸಿರೋದಕ್ಕೇನೋ ಒಂದು ಕೆಲಸ ಅಂತನಾದರೂ ಮಾಡ್ತಿದ್ದೀವಿ, ಒಂದು ಸ್ಟ್ಯಾಂಡ್ ಆಗಿದ್ದೀವಿ. ನಮ್ಮ ಮಕ್ಳಿಗೂ ಕೂಡ ಒಂದು ಬೆಟರ್ ಫ್ಯೂಚರ್ ಕೊಡೋಕ್ಕೋಸ್ಕರ ಇಷ್ಟು ಸ್ಟ್ರಗಲ್ ಮಾಡ್ತಿದ್ದೀವಿ ಹೊರತು ಇನ್ನೇನಕ್ಕೆ ಮಾಡ್ತಾರೆ. ಎಲ್ಲ ಅಷ್ಟೇ, ತಂದೆ ತಾಯಿದು ಒಂದು ಕನಸಿರುತ್ತೆ, ಒಂದು ಸ್ಟೆಪ್ ಮುಂದೆ ಹೋಗೋಣ ಹೋಗೋಣ ಮುಂದೆ ಹೋಗೋಣ, ದುಡಿಬೇಕಲ್ವಾ, ಏನಕ್ಕೆ ಆದರೂ ಸುಮ್ಮನೆ ಬರುತ್ತಾ? ಅಷ್ಟು ಹೋಗಿ ಜೊತೆಗೆ ಈ ಥರ ಆದಾಗ ಎಷ್ಟು ಕಷ್ಟ ಆಗುತ್ತೆ ನೋಡಿ. ಅವ್ರು ಬೇರೆಯವ್ರದ್ದು ಯಾವುದೋ ಟ್ರ್ಯಾಕ್ ಮಾಡೋಕ್ಕೋಗಿ ನಮ್ಮ ಮನೆಗೆ ಬಂದು ರಿಯಲ್ ಆಗಿ ನಾನು ನೋಡಿದ್ದು ನನ್ನ ಲೈಫಲ್ಲಿ ಬ್ಯಾಡ್ ಇನ್ಸಿಡೆಂಟ್ ಅಂತ ಹೇಳ್ಬೋದು ಇದನ್ನು. ಒಂಥರ ಲೆಸನ್ ಲರ್ನಿಂಗ್ ಇದರಲ್ಲಿ. ಒಂದು real C I D officer ಅಂದರೂ ನಾನು ನಂಬಸ್ ನಂಬೋಕ್ಕಾಗಿಲ್ಲ ಅವ್ರನ್ನ. ಅವ್ರು ಆ ಥರ ನನ್ನ ಜೊತೆ ಬಿ ಅವರು ನಿಜವಾಗ್ಲೂ ನೋಡಿದ್ರು ಇವತ್ತು ನನ್ನ ಕಣ್ಣಲ್ಲಿ ಕಟ್ಟದಾಗಿದೆ ಅವ್ರದ್ದು ಪರ್ಸ್ನಾಲಿಟಿ ಆಗಿರ್ಬೋದು, ಅವರು ಇದ್ದಿದ್ದ ರೀತಿ ಆಗಿರ್ಬೋದು, ಎಲ್ಲ ಫುಲ್ಲು ಒಂಥರ ಹೆಂಗೆ ಹೇಳಿ ನಾರ್ಮಲ್. ಅಂದರೆ ಎಲ್ಲ ಹೆಂಗೆ ನಾವು ಹೆಂಗಿದ್ದೀವಿ ಈ ಥರ ಜನ್ರಲಾಗಿ ಎಲ್ಲರನ್ನೂ ನೋಡ್ತೀವಲ್ವ, ಹಿಂಗೆ ಇದ್ದಾರೆ. ಅಷ್ಟು ಬಿಟ್ಟರೆ ಇನ್ನು ಅವರಲ್ಲಿ ಡಿಫ್ರೆನ್ಸ್ ಅಂತಲೇ ಇಲ್ಲ ಏನೂ. ಹಂಗೆ ಇದ್ದರು. ಓಕೆ, ಇದು ಒಂದಿದು. ಅಷ್ಟು ಜನ ನಮ್ಮ ಮನೆ ಸುತ್ತ ಇದ್ದು ಬಂದು ಅಲ್ಲೆಲ್ಲ ಕಾರ್ಗಳನ್ನ ತರ್ಸ್ಕೊಂಡು ನಿಂತ್ಕೊಂಡು ಏನಾದರೂ ಓಡೋಗ್ಬಿಟ್ರೆ ಅನ್ನೋ ಥರ, ಯಾರಾದರೂ ಓಡೋದ್ರೆ ಇಟ್ಕೊಳ್ಳೋದಕ್ಕೆ ಅನ್ನೋ ಥರ ಎಲ್ಲ ರೋಡ್ನು ಬ್ಲಾಕ್ ಮಾಡಿ ಕವರ್ ಮಾಡಿ ಅಷ್ಟು ಜನ ಬಂದು ಕವರ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಅಂದರೆ ನೋಡಿ ಅವ್ರ ಹತ್ರ ಇನ್ನೂ ವೆಪನ್ಸ್ ಏನು ಇಟ್ಕೊಂಡಿರ್ಬೋದು. ನಾವೇನಾದ್ರೂ ಸುಮ್ಮನೆ ಅಪ್ಪಿ ತಪ್ಪಿ ಇಲ್ಲ ಅಂತ ಬೇರೆ ಉದ್ದೇಶದಲ್ಲಿ ಅಲ್ಲಿ ಫೈರ್ ಆದ್ರೂ ಇದೇನೋ ಇದಾಗ್ಬೋದು ಅಂತಲೂ ಇರುತ್ತೆ ಅಲ್ವಾ? ಒಂಥರ ದೈವ ಬಲನೂ ಇರ್ಬೇಕು ಇದಕ್ಕೆಲ್ಲ. ನನಗೆ ನನ್ನ ಲೈಫಲ್ಲಿ ನಡೆದಿದ್ದಂಥ ರಿಯಲ್ ಟೈಮ್ ಇನ್ಸಿಡೆಂಟು ಆರೇಳು ತಿಂಗಳ ಹಿಂದೆ ಅನ್ಸುತ್ತಲ್ಲ, ಆರೇಳು ತಿಂಗಳಿಂದ ನಾಲ್ಕೈದು ತಿಂಗಳ ಹಿಂದೆ ಆಗಿದೆ ಇನ್ಸಿಡೆಂಟು. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮರೆಯೋಕ್ಕಾಗದೇ ಇರೋ ಇನ್ಸಿಡೆಂಟ್ ಯಾವುದು ಅಂದರೆ ಇದೇನೇ. ನನಗೆ ಮರೆಯೋದಕ್ಕೆ ಆಗೋದೇ ಇಲ್ಲ ಬಿಡಿ ಲೈಫ್ ಟೈಮ್ ನನಗದು. ಒಂಥರ ಗೌರಿ ಹಬ್ಬಕ್ಕೆ ಹೋಗೋ ಅದೊಂದು ಇದಿತ್ತು, ಜೊತೆಗೆ ಈ ಥರ ಪೊಲೀಸ್ನವರು ಸಿ ಐ ಡಿಯವರು ಬೇರೆದೇನೋ ಟ್ರೇಸ್ ಮಾಡೋಕೆ ಹೋಗಿ ನಮ್ಮ ಮನೆಗೆ ಬಂದು ಹಿಂಗೆಲ್ಲ ಎನ್ಕ್ವೈರಿ ಮಾಡಿದ್ದು. ಅದ್ರಲ್ಲಿ ಒಂದು ಲೆಸನ್ ಕಲ್ತಿದ್ದೇನೆಂದರೆ, ಇನ್ನೂ ಸ್ವಲ್ಪ ಯಾರಾದರೂ ಸರಿ ರೆಂಟಿಗೆ ಬಂದಾಗ ಬಂದರು ಅಂತ ಕೊಡೋದಕ್ಕಿಂತ ಒಂದು ಹತ್ತು ಸಲ ಯೋಚನೆ ಮಾಡಿ ಕರೆಕ್ಟಾಗಿರೋರಿಗೆ ನೋಡ್ಬಿಟ್ಟು ಕೊಡೋಣ ಅಷ್ಟೇ. ಏನು ಮಾಡೋಕ್ಕಾಗತ್ತೆ, ಎಲ್ಲರೂ ಒಳ್ಳೆಯವರಲ್ಲ, ಎಲ್ಲರೂ ಕೆಟ್ಟವರಲ್ಲ. ಈಗ ನಮ್ಮಲ್ಲೂ ಒಂದು ಕೆಟ್ಟದ್ದು ಒಳ್ಳೇದು ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಇಲ್ಲ ಅವ್ರಿಗೂ ಏನೋ ಒಂದು ಯಾವುದೋ ಒಂದು ಕೇಸ್ನ ಏನೋ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದಾಗ ಇನ್ವೆಸ್ಟಿಗೇಷನ್ನ ಅದರಲ್ಲಿ ಒಂದು ಒಂದು ಲಿಂಕ್ ಮಾಡಿಕೊಂಡು ಬಂದೇ ಬರ್ತಾರೆ ಎಲ್ಲಿಗಾದ್ರೂ ಸರಿ. ಬಟ್ ನಾವು ನಮ್ಮ ಕಡೆಯಿಂದನೂ ಒಳ್ಳೆ ಆನೆಸ್ಟಾಗೇ ಇರಬೇಕು ನನ್ನ ಪ್ರಕಾರ. ನನ್ನ ಲೈಫಲ್ಲಿ ಆಗಿದ್ದಂಥ ಇನ್ಸಿಡೆಂಟಲ್ಲಿ ಇದು ಒಂದು ನನಗೆ ಫೀಲ್ ಆಗಿದ್ದು ಸಿಕ್ಕಾಪಟ್ಟೆ. ನಿಮಗೇನಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತಾ ನಾ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ? ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಏನಾದರೂ ಆಯ್ತಾ, ಅಥವಾ ಶಾಕಿಂಗ್ ಆಗಿ ನಿಮ್ಮ ಲೈಫಲ್ಲಿ ಏನೋ ಒಂದು ಲೆಸನ್ ಕಲಿತೆ ನಾನು ಇದರಿಂದ, ಈ ಇನ್ಸಿಡೆಂಟಿಂದ ಅಂತ ಆಯ್ತಾ? ನನಗೆ ಈ ಲೆಸನ್ ಅಂದರೆ ಇದೇನೆ ನನಗೆ ಅನಿಸಿದ್ದು. ಇವಾಗಲೂ ಅಷ್ಟೇ, ಯಾರಾದರೂ ಬಂದ ತಕ್ಷಣ ಸಡನ್ನಾಗಲಿ ಏನಕ್ಕೆ ಆಗಲಿ ಒಂದು ಸ್ವಲ್ಪ ಅವೇರ್ನೆಸ್ ಅಂತೂ ಕ್ರಿಯೇಟ್ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಅದು ರಿಯಲ್ ಆಗಿ ರಿಯಲ್ ಟೈಮಲ್ಲಿ ನಡೆದಿರೋದ್ರಿಂದ ಸ್ವಲ್ಪ ಕ್ರಿಯೇಟ್ ಆಗಿದೆ. ಬಟ್ ನನಗೆ ಪರ್ಸ್ನಲಿ ನಮ್ಮ ಮನೇಲಿ ಯಾರೇ ಬಂದು ಬಾಡಿಗೆಗಿದ್ದು ಹೋಗಿದ್ದ, ತುಂಬ ಜನ ಇದ್ದು ಇದ್ದಾರೆ ಹೋಗಿದ್ದಾರೆ, ಇವತ್ತು ಕೂಡ ಕಾಂಟ್ಯಾಕ್ಟಲ್ಲಿ ಇರ್ತಾರೆ, ತುಂಬ ಒಳ್ಳೆಯವರು ನಿಜವಾಗ್ಲೂ. ಯಾರೇ ಆಗಲಿ ಹೋಗ್ಬೇಕಾದಾಗಲೇ ನಮಗೂ ಬೇಜಾರಿರುತ್ತೆ, ಅವ್ರಿಗೂ ಬೇಜಾರಿರುತ್ತೆ. ಹೋಗ್ಬೇಕಾದಾಗ ಅವ್ರದ್ದು ಬೇರೆ ಕಡೆ ಟ್ರಾನ್ಸ್ಫರೋ ಅಥವಾ ಏನೋ ಅವ್ರ ಊರಲ್ಲಿ ಸೆಟ್ಟಲ್ಗೆ ಹೋಗೋದೋ ಅಥವಾ ಬೇರೆ ಸ್ಟೇಟ್ ಔಟ್ ಆಫ್ ಕಂಟ್ರಿಗೆ ಹೋಗೋರು ಹೋಗಿದ್ದಾರೆ. ಆ ರೀಸನ್ ಬಿಟ್ಟರೆ ನಮ್ಮ ಮನೆಗೆ ಬಂದವರು ಆಲ್ಮೋಸ್ಟ್ ಬೇಗ ಖಾಲಿ ಮಾಡೋದು ಇಲ್ಲ. ನಾವು ಅವ್ರಿಗೆ ಆ ಥರ ಮೆಂಟಲ್ ಪ್ರೆಷರ್ ಕೊಡೋಕೆ ಹೋಗೋದು ಇಲ್ಲ. ಅವ್ರ ಕೆಲಸ ಅದಾಯಿತು, ಅವ್ರ ಮನೆ ಕೊಟ್ಮೇಲೆ ಅವ್ರ ಥರ ಇರಿ ಅಂತ ಹೇಳಿರ್ತೀವಿ ಹೊರ್ತು ಅವರು ನಮ್ಮಿಂದನೂ ಅವ್ರಿಗೆ ತೊಂದರೆ ಮಾಡೋಕ್ಕೋಗಲ್ಲ, ನಾವು ಅವರಿಂದ ತೊಂದರೆ ತೊಗೊಬಾರ್ದು ಅನ್ನೋದೇ ನನ್ನ ಇಂಟೆನ್ಷನ್ನು. ಬಟ್ ಅವ್ರಿಗೆ ಏನೋ ಒಂದು ತೊಂದರೆ ಆಗ್ತಿದ್ದಾಗ ನಾವು ಆ್ಯಕ್ಚುಲಿ ನಿಂತ್ಕೊಂಡು ಏನೋ ನಮ್ಮ ಕೈಲಿ ಆದರೆ ಹೆಲ್ಪ್ ಮಾಡೋದಕ್ಕೆ ಮೂವ್ ಮಾಡ್ತೀವಿ. ಅದು ಬಿಟ್ಟರೆ ಇನ್ನು ಲೈಫಲ್ಲಿ ಇನ್ನೇನಿದೆ ಫ್ರೆಂಡ್ಸ್ ಅಂದರೆ, ಈ ಥರ ಆದಾಗ ಸಿಚುಯೇಷನ್ನ ಹ್ಯಾಂಡಲ್ ಮಾಡೋದನ್ನ ಕಲಿಬೇಕು, ಕಲ್ತ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸ್ವಲ್ಪ ಮಟ್ಟಕ್ಕಾದ್ರೂ. ಇನ್ನೂ ಸ್ವಲ್ಪ ಏನಾದ್ರೂ ಹೋಗ್ತಾ ಹೋಗ್ತಾ ಯಾರಿಗೂ ಈ ಥರ ಇನ್ಸಿಡೆಂಟ್ಸ್ ಆಗಬೇಕು ಅಂತ ನಾನು ಕೇಳಲ್ಲ ನಿಜವಾಗ್ಲೂ. ಅದೊಂಥರ ಮೆಂಟಲ್, ನನ್ಗೆ ಅವತ್ತು ನೈಟ್ ಫುಲ್ಲು ನಿದ್ದೆ ಬರಲಿಲ್ಲ. ಅವ್ರು ಹೆಂಗೆ ಬಂದ್ರು ಏನು ಅಂತ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ತಿದ್ದೆ. ಅಲ್ಲಿ ನೋಡಿದ್ರೆ ಅಷ್ಟು ಕೆಲವರು ಲೇಡೀಸ್ ಕೆಲವರು ಕೆಳಗಡೆ ಇದ್ದರು, ಪೊಲೀಸ್ನವರೇ ಎಲ್ಲ ಮನೆ ಸುತ್ತ. ಅಂದರೆ ಒಂಥರ ಫಿಲ್ಮಿ ಸ್ಟೈಲ್ ಥರ ಆಗೋಯ್ತು ನಿಜವಾಗ್ಲೂ, ಒಂಥರ ಫಿಲಮ್ ನೋಡ್ದಂಗೆ ಆಗೋಯ್ತಿದ್ದು ನಾ ಆದಮೇಲಂತೂ.
ಯಪ್ಪ, ಅವತ್ತು ನಂಗೆ ನಿದ್ದೆನೂ ಸರಿಯಾಗಿ ಆಗಲಿಲ್ಲ. ಆಮೇಲೆ ಹೋಗಿ ಒಂದೆರಡು ಮೂರು ದಿನ ಆದಮೇಲೆ ಸ್ವಲ್ಪ ನಾನು ರಿಲ್ಯಾಕ್ಸ್ ಮೂಡಿಗೆ ಬಂದಿದ್ದು. ನಮ್ಮ ಮನೆಯವ್ರು ಏನೂ ಆಗಲ್ಲ ಅಂತ ಹೇಳ್ತಾರೆ, ಬಟ್ ನನಗೆ ಈ ಥರದ ಇನ್ಸಿಡೆಂಟ್ ಸಡನ್ನಾಗಿ ಆಯಿತು ಅಂತ ಅಂದಾಗ ಅಕ್ಸೆಪ್ಟ್ ಮಾಡೋದು ಸ್ವಲ್ಪ ಕಷ್ಟನೇ. ಬಟ್ ಓಕೆ, ಇವಾಗ ಅದೆಲ್ಲ ಮರೆತು ಒಂಥರ ಚೆನ್ನಾಗಿ ಹೋಗ್ತಿದೆ ಸ್ಮೂತಾಗಿ. ಅದು ಬಿಟ್ಟರೆ ಇದರಲ್ಲಿ ಒಂದು ಕಲ್ತಿದ್ದೇನಂತ ಅಂದರೆ, ಏನೇ ಆಗಲಿ ಒಂದು ಬಾಡಿಗೆ ಕೊಡೋರು ಎಷ್ಟು ಒಳ್ಳೇದಾಗಿರ್ತಾರೋ ನಾವು ಅಷ್ಟೇ ಒಳ್ಳೇದಾಗಿರ್ತೀವಿ. ಒಂದು ದೈವ ಬಲ ಅನ್ನೋದು ಇರುತ್ತೆ ಅಂತ ಹೇಳ್ದೆ ಅಲ್ವಾ, ಇದೇ ರೀಸನ್ಗೆ ನಾನು ಅಂದ್ಕೊಳ್ಳೋದು. ನಾವು ಎಲ್ಲೇ ಹೋಗಲಿ ಏನೇ ಮಾಡಲಿ ಒಂದು ದೇವರು ಒಂದು ಹಿಂದೆ ನಮ್ಮ ಹಿಂದೆ ಕಾಯ್ತಿರ್ತಾನೆ. ನಾನು ಅಂದ್ಕೊಂಡಿದ್ದಷ್ಟೇ, ಏನೇ ಆಗಲಿ ದೇವರೇ ಕಾಪಾಡಪ್ಪ, ಒಳ್ಳೇದಾಗ ಆಗಲಿ. ನನ್ನ ಪ್ರಕಾರ, ನಾನು ಅನ್ಸಿದ ಪ್ರಕಾರ ನಾವು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ಅಂದರೆ ನಮಗೂ ಏನಾದರೂ ಕೆಟ್ಟದ್ದು ಬಯಸಿದ್ರೆ ಅದು ಹಂಗೆ ಹೋಗಿರುತ್ತೆ. ಬಟ್ ಅವ್ರಿಗೆ ಒಳ್ಳೆ ಬುದ್ಧಿ ಬರಲಿ ಅಂತ ಕೇಳ್ಕೊತೀನಿ ಅಷ್ಟೇ. ನಮಗೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಸದ್ಯಕ್ಕಂತೂ ಟೈಮ್ ಇಲ್ಲ. ಮುಂಚೆ ಆ ಥರ ಅನ್ನಿಸ್ತಿತ್ತು ನೆಗೆಟಿವಿಟಿ ಇದ್ದಾಗ ಮೈಂಡಲ್ಲಿ ಮನೇಲೇ ಇದ್ದರೆ. ಬಟ್ ಇವಾಗ ನನ್ನ ಕೆಲಸ ಆಯಿತಾ, ಮನೆ ಆಯಿತಾ, ಮಕ್ಕಳು, ಅಡಿಗೆ, ಪಾತ್ರೆ, ಬೆಳಿಗ್ಗೆ ತಿಂಡಿ ಏನು ಮಾಡಲಿ, ಇಷ್ಟರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಹಾಂ, ನಿಮ್ಗೆ ಹೇಗೆ ಅನ್ನಿಸ್ತು ಇದು? ನನ್ನ ಲೈಫಲ್ಲಿ ನಿಜವಾಗ್ಲೂ ಇದೆ ನನಗೆ ಮರೆಯಲಾರದ ಘಟನೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ನಿಮ್ಮ ಲೈಫಲ್ಲಿ ಏನು ನಡೀತು ಕಮೆಂಟ್ಸ್ ಮಾಡಿ, ಓಕೆನಾ? ನಿಮ್ಮ ಕಮೆಂಟ್ಸ್ಗೆ ಕಾಯ್ತಿರ್ತೀನಿ. ಇನ್ಮೇಲಿಂದ ಆದಷ್ಟು ನೀವು ಕೇಳ್ತಾನೆ ಇರ್ತಿದ್ರಿ ತುಂಬ ಸಲ, ಯಾವಾಗಲಾದರೂ ಡೈಲಿ ಲಾಗ್ ಮಾಡಿ ಅಥವಾ ಡೈಲಿ ಮಾಡೋಕ್ಕೆಲ್ಲ ಅಟ್ಲೀಸ್ಟು ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನಗೆ ಅನ್ಸಿದ್ದನ್ನು ನನಗೆ ಕೆಲವೊಂದು ಇನ್ನೂ ಕೆಲವೊಬ್ರು ಕೇಳಿದ್ದೀರ, ನೀವು ಮನೆ ಮತ್ತು ಆಫೀಸ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಮಕ್ಕಳನ್ನ ಅಂತ. ಅದನ್ನು ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ, ನಾನು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀನಿ, ಯಾವ ಥರ ನಂದು ಶೆಡ್ಯೂಲ್ ಮಾಡ್ಕೊತೀನಿ ಟೈಮಿಂಗ್ಸ್ದೆಲ್ಲ ಅಂತ. ಈ ಲಾಗ್ ಇಷ್ಟ ಆದರೆ ಒಂದು ನಿಮ್ಮ ಸಪೋರ್ಟ್ ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾತ್ರ ಮಾಡೋದು ಮರಿಬೇಡಿ. ನಿಮ್ಮ ಲೈಫಲ್ಲಿ ಬ್ಯಾಡ್ ಮೂಮೆಂಟ್ ಅಂತ ನಡೆದಿದ್ರೆ ಟ್ವೆಂಟಿ ಫೋರಲ್ಲಿ ನನಗಿದೆ ಮೇಡಮ್, ನನಗೆ ತುಂಬ ನೋವು ಕೊಟ್ಟಿದ್ದು, ಅಥವಾ ನನಗಿದೆ ಸ್ಯಾಡೆಸ್ಟ್, ಅಥವಾ ನನಗೆ ಇದು ಶಾಕಿಂಗ್ ಅಂತ ಅನ್ಸಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಅಲ್ಲಿವರೆಗೂ take care, bye bye, good night.